ನಮ್ಮ ಕಾಲ್ ಬಂತು, ಈ ಥರ ಡಾಕ್ಟ್ರು ಎಕ್ಸ್ಪೈರ್ ಆಗಿದ್ದಾರೆ ಅಂತ. ನಮಗೆ ತಮಾಷೆ ಮಾಡ್ತಾ ಇದ್ದಾರೆ ಅಂತಂತ ನಾನು.
ಇನ್ನೇನು ನೀನು ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಂದರೆ ಮಗುನೇ ಆಗುತ್ತೆ. ಇವತ್ತು ಏನಪ್ಪ ಮಾಡೋದು, ಅವರು ಏನಕ್ಕೆ ಸತ್ರು ಅಂದರೆ ಹೆಂಗೆ ಸತ್ರು ಅಂತ ಅಂದರೆ.
ಹೌದು,
Hey guys, welcome back to our YouTube channel. ನಾನು ನಿಮ್ಮ Nandu Kiran ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀವಿ.
ಎಸ್ ಹೌದು.
ಹ್ಞೂ
ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ, ಯಾವಾಗಲೂ ನೀವು ನಂದು ನೋಡ್ತಾನೆ ಇರ್ತೀರ ವ್ಲಾಗಲ್ಲಿ. ಸೊ ಫಸ್ಟ್ ಟೈಮ್ ಬಂದಿದ್ದೀನಿ ಇವತ್ತು ನಾನು ವ್ಲಾಗಲ್ಲಿ ಮಾತಾಡೋಣ ಅಂತ. ಸೊ ಪ್ರೆಗ್ನೆನ್ಸಿ ಜರ್ನಿ,
ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಮತ್ತು ಆಲ್ರೆಡಿ ಎಲ್ಲ ತಮ್ಮನೇಲಿ ನೋಡಿರ್ತೀರಾ, ಏನು doctor ಏನಾಯಿತು ಅಂತೆಲ್ಲ ಹೇಳಿ. ಇವತ್ತಿನ ವ್ಲಾಗಲ್ಲಿ ನಾವು ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಮತ್ತು ನಾವು ಬ್ಯಾಂಗ್ಳೂರ್ ಟು ಮೈಸೂರೆಲ್ಲ ಟ್ರಾವೆಲ್ ಮಾಡಿದ್ವಿ ಮತ್ತು ಯಾವ doctor ಹತ್ರ ತೋರಿಸ್ತಾ ಇದ್ವಿ, ಆ್ಯಕ್ಚುಲಿ ಏನಾಯಿತು ಅಂತ ಕವರ್ ಮಾಡ್ತೀವಿ.
ಹೌದು.
ಸೊ
ಈ ಎಕ್ಸ್ಪೆಷಲಿ ಈ ಡೆಲಿವರಿ ಟೈಮಲ್ಲಿ ಡಾಕ್ಟ್ರು ಏನಾಯಿತು ಹೇಗಾಯಿತು ಅಂತೆಲ್ಲನೂ ಖಂಡಿತವಾಗಿ ಇವಾಗ ಹೇಳ್ತೀವಿ. ಅವತ್ತು ನಾವು ಏನು ಸಫರ್ ಮಾಡಿದ್ವಿ, ಅವತ್ತು ಎಷ್ಟು ಬೇಜಾರಾಯಿತು, ಒಂಥರ ದಿಕ್ಕೇ ತೋಚ್ತಾ ಇಲ್ಲ, ಏನಪ್ಪ ಲಾಸ್ಟ್ ಮೂಮೆಂಟಲ್ಲಿ ಹಿಂಗಾಗೋಯ್ತಲ್ಲ ಅಂತಲ್ಲ. ಸೊ ಇಮಿಡಿಯೇಟ್ಲಿ ನಾವು ಏನೇನು ಪ್ರಯತ್ನ ಪಟ್ವಿ, ಏನೇನು ಮಾಡಿದ್ವಿ, ಮತ್ತೆ ಎಷ್ಟೆಲ್ಲ ಕಷ್ಟ ಆಯಿತು ಅನ್ನೋದನ್ನ ನಾವು ಇವತ್ತು ಹೇಳ್ತೀವಿ.
ತಲೆ ಓಡಿಸಿದ್ವಿ ಏನೇನೆಲ್ಲ.
ಬನ್ನಿ ಸ್ಟಾರ್ಟ್ ಮಾಡೋಣ.
ಓಕೆ, ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಕಿರಣ?
ಫಸ್ಟ್ ಇಲ್ಲಿ ಸ್ಟಾರ್ಟ್ ಮಾಡೋಣ. ಪ್ರೆಗ್ನೆನ್ಸಿ ಕನ್ಫರ್ಮ್.
ಫಸ್ಟು ಕನ್ಫರ್ಮ್ ಆಗಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನಾವು ತ್ರೀ ಮಂತ್ಸ್ವರೆಗೂ ಯಾರಿಗೂ ಹೇಳೇ ಇರಲಿಲ್ಲ, ಕನ್ಫರ್ಮ್ ಅಂತ ಹೇಳೇ ಇರಲಿಲ್ಲ.
ಹೌದು
ಯಾಕಂದರೆ ನಾವು ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ವಿ ಮತ್ತು ತ್ರೀ ಮಂತ್ಸ್ವರೆಗೂ ಯಾರಿಗೂ ಹೇಳೋದು ಬೇಡ ಅಂತ ನಾವು ಯಾರಿಗೂ ಹೇಳಿರಲಿಲ್ಲ. ಫಸ್ಟ್ ಮಂತ್ದು ಅದೇ ಒಂದು ಫಾರ್ಟಿ ಫೈವ್ ಡೇಸ್ದು ಹಾರ್ಟ್ಬೀಟ್ ಬನ್ನಿ ಅಂತ ಚೆಕಪ್ ಮಾಡಿಸ್ಕೊಂಡು ಹೋಗೋಕ್ಕೆ ಹೋಗಿದ್ವಿ. ಅದಂತೂ ಸಕ್ಕದಾಗಿತ್ತು ನಮ್ಮಿಬ್ರಿಗೆ ಎಕ್ಸ್ಪೀರಿಯೆನ್ಸು. ಹಾರ್ಟ್ಬೀಟ್ ಪಾಪದ ಬಂದಿತ್ತು. ಕ್ಲಿಪ್ ಹಾಕ್ತೀನಿ ನೋಡ್ಕೊ ಬನ್ನಿ. ಹಾಸ್ಪಿಟಲಲ್ಲಿ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಸೊ ಒಂದೆರಡು ಕ್ಲಿಪ್ ತಗೊಂಡಿದ್ವಿ, ಅದನ್ನು ಹಾಕ್ತೀನಿ ನೋಡ್ಕೊ ಬನ್ನಿ.
ನಾವು ಫಸ್ಟ್ ಮಂತ್ ಫಾರ್ಟಿ ಫೈವ್ ಡೇಸ್ಗೆ ಹಾಸ್ಪಿಟಲ್ಗೆ ಹೋಗಿ ಸ್ಕ್ಯಾನಿಂಗು, ಬ್ಲಡ್ ಚೆಕಪ್ ಎಲ್ಲ ಮಾಡಿಸ್ಕೊಬಂದ್ವಿ.
ಹೋದ್ವಿ, ಹಾರ್ಟ್ಬೀಟ್ ಎಲ್ಲ ಬಂದಿತ್ತು. ಅದಾದಮೇಲೆ ತ್ರೀ ಮಂತ್ಸ್ ಸ್ಕ್ಯಾನಿಂಗ್ ಆದಮೇಲೆ ನಾವು ಎಲ್ಲರಿಗೂ ಹೇಳಿದ್ದು ಈ ಥರ ಕನ್ಫರ್ಮ್ ಆಗಿದೆ ಅಂತ.
ಹೌದು. So two thousand twenty three ನಾವು ಮದುವೆ ಆಗಿದ್ದು.
Twenty three May
So two thousand twenty four ನಮಗೆ
ಎಲ್ಲ ಎಂಜಾಯ್ ಮಾಡಿದ್ವಿ ಆ ವರ್ಷ ಫುಲ್ಲು. ಮತ್ತು ಟ್ವೆಂಟಿ ಫೈವ್ಗೆ ಈ ಥರ ಈ ಥರ ಕನ್ಫರ್ಮ್ ಆಯಿತು. ಸೊ ತುಂಬ ಖುಷಿ ಆಯಿತು, ಸಾಕು ಎಲ್ಲ ಎಂಜಾಯ್ ಮಾಡಿದ್ದು ಅಂತ.
<laughs> ಎಲ್ಲ ಕೇಳ್ತಿದ್ರು ಯಾವಾಗ ಯಾವಾಗ ನಿಮ್ಮದು ಅಂತ. ಸೊ ಅವ್ರಿಗೆಲ್ಲರಿಗೂ ಗುಡ್ ನ್ಯೂಸ್ ಕೊಡೋ ಥರ ಆಮೇಲೆ ಒಂದಾಯಿತು.
ಓಕೆ,
ದೇವ್ರು ಕರುಣಿಸಿದ್ರು, ಲಕ್ಷ್ಮಿ ಅಂತ ಮಗಳು ಕೊಟ್ಟರು ನಮಗೆ, ತುಂಬ ಖುಷಿಯಾಗುತ್ತೆ.
ಹೌದು ಹೌದು.
ಮತ್ತು ಏನಂತಂದರೆ ನಮ್ಮ ಕಡೆ ಬರೀ ಗಂಡು ಮಕ್ಕಳೇ ಆಯಿತಾ, ಹೆಣ್ಮಕ್ಳೇ ಇಲ್ಲ.
ಅದಾದಮೇಲಿಂದ ಇವ್ರ ಕಡೆ ಎಲ್ಲ ಗಂಡು ಮಕ್ಕಳೇ ಜಾಸ್ತಿ.
ಸೊ ಫಸ್ಟ್ ಟೈಮ್ ನಮ್ಮ ಮನೆಗೆ ಮಹಾಲಕ್ಷ್ಮಿ, ಗೃಹಲಕ್ಷ್ಮಿ, ಫಸ್ಟ್ ಟೈಮ್ ಒಂದು ಹೆಣ್ಪಾಪು ಅಂತ ನಮ್ಮ ಫ್ಯಾಮಿಲಿ ಆಗಿರೋದು. ಸೊ ನಂಗೆ ತುಂಬಾ ಖುಷಿ ಇದೆ. ಹೆಂಗೆ ಅಂದ್ರೆ ಅದು ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ಓಕೆ, ನಮ್ಮಲ್ಲಿ ಈಗ ಒಂದು ಹೆಣ್ಪಾಪು ಇದೆ ಅನ್ನೋ ಒಂದಷ್ಟು ಏನಂದರೆ, ಓಕೆ ಹೀಗೆಲ್ಲ ಇರುತ್ತಾ ಹಿಂಗೆಲ್ಲ ಇರುತ್ತಾ ಆ ಫೀಲು ಅನ್ನೋದು ಇವಾಗ ನನಗೆ ಗೊತ್ತಾದ್ಮೇಲೆ ತುಂಬ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ಅದೆಲ್ಲ ನಿಮ್ಮ ನಿಮ್ಮ ಅನುಭವ ಬಂದಾಗೆ ನೀವು ಅದ್ರ ಬಗ್ಗೆ ವ್ಯಕ್ತಪಡಿಸ್ತೀರಾ. ಸದ್ಯಕ್ಕೆ ನನ್ನ ಖುಷಿ ಈ ಆಕಾಶದ ತೇಲಷ್ಟಿದೆ. ಸೊ ಅದಕ್ಕೋಸ್ಕರ ಖುಷಿಯಾಗಿ ಇವತ್ತು ನಾನು ವ್ಲಾಗ್ ಮಾಡೋಕ್ಕೆ ಅಂತ ಕುತ್ಕೊಂಡಿದ್ದೀನಿ.
ಹೌದು, ಸ್ಟಾರ್ಟ್ ಮಾಡೋಣ.
ಬನ್ನಿ ಸ್ಟಾರ್ಟ್ ಮಾಡೋಣ.
ಹಾಗೇನೆ ಅದೇ ಹೇಳ್ದಂಗೆನೆ ತ್ರೀ ಮಂತ್ಸ್ವರೆಗೂ ನಾವು ಯಾರಿಗೂ ಹೇಳಿರಲಿಲ್ಲ. ತ್ರೀ ಮಂತ್ಸ್ ಆದಮೇಲೆ ಎಲ್ಲರಿಗೂ ಹೇಳಿದ್ವಿ, ಸ್ವಲ್ಪ ಜನ ಗೊತ್ತಾಯಿತು, ಹಾಗೆ ಹಾಗೆ ಸ್ಪ್ರೆಡ್ ಆಯಿತು, ಎಲ್ಲರಿಗೂ ಗೊತ್ತಾಯಿತು. ಅದಾದಮೇಲಿಂದ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮಲ್ಲೆಲ್ಲ ಯಾರಿಗೂ ಏನು ಅಂದರೆ ಅಪ್ಲೋಡ್ ಮಾಡಿರ್ಲಿಲ್ವಲ್ಲ, ಫೋಟೋಸ್ ಎಲ್ಲ ಏನೂ ಹಾಕಿರಲಿಲ್ಲ, ಸೊ ಯಾರಿಗೂ ಗೊತ್ತಾಗಿರಲಿಲ್ಲ. ನಾವು ಆ್ಯಕ್ಚುಲಿ ತ್ರೀ ಮಂತ್ಸ್ ನಾನು ಬೇರೆ ಕಂಪ್ನಿಗೂ ಸೇರಿಕೊಂಡೆ. ಆ ಟೈಮಲ್ಲಿ ಆಲ್ರೆಡಿ ಕನ್ಫರ್ಮ್ ಆಗಿಬಿಟ್ಟಿತ್ತು, ಆಮೇಲೆ ಬೇರೆ ಕಂಪ್ನಿ ಆಯಿತು. ಸೊ ಹೆಂಗೋ ಒಳ್ಳೇದಾಯಿತು.
ಆವಾಗ ಟಿ ಸಿ ಎಸ್ ಬಿಟ್ಟಿದ್ರು ಕಂಪ್ನಿ.
ಟಿ ಸಿ ಎಸ್ ಬಿಟ್ಟಿದ್ದೆ, ಆಮೇಲೆ ಹೊಸ ಸಿಂಚಿಗೆ ಸೇರಿಕೊಂಡಿದ್ದೆ. ಅದಾದಮೇಲೆ ಸಿಕ್ಸ್ ಮಂತ್ಸ್ ಸಿಕ್ಸ್ ಮಂತ್ಸ್ಗೆ ಮತ್ತೆ ಮೈಸೂರಿಗೆ ಬಂದಿದ್ವಿ.
ನಮ್ಗೆ ಆವಾಗ ಸ್ವಲ್ಪ ಟೆನ್ಷನ್ ಇತ್ತು ನಂದ, ನೀವು ಇವಾಗ ಟಿ ಸಿ ಎಸ್ ಏನೋ ಬಿಟ್ಬಿಟ್ಟೆ ನೀನು, ಸಿಂಚಿಗೇನೋ ಜಾಯ್ನ್ ಆದೆ, ಅದೇ ಟೈಮಿಗೆ ಇಲ್ಲೂ ಕನ್ಫರ್ಮ್ ಆಯಿತು ಪ್ರೆಗ್ನೆನ್ಸಿ.
ಬಂದು ಹ್ಞೂ ಸಡನ್ನಾಗಿ ಮೆಟರ್ನಿಟಿ.
ಸೊ ಅಲ್ಲಿ ಏನು ಹೇಳ್ತಾರೋ ಅವ್ರು, ಅಕಸ್ಮಾತ್ ಏನಾದರೂ ಎಂಪ್ಲಾಯ್ನ ಏನಾದರೂ ಇದು ಮಾಡಿಬಿಡ್ತಾರೇನೋ, ಏನಪ್ಪ ಮನೆ ಕಳಿಸ್ಬಿಡ್ತಾರಾ ಅಥವಾ ಏನಾಗುತ್ತೋ.
ಹೌದು, ಈಗ ಬಂದಿದ್ದು ಕೆಲಸಕ್ಕೆ ಸೇರ್ಕೊಂಡಿದ್ದು ಸ್ಟಾರ್ಟಿಂಗು ಬಂದಿದ ತಕ್ಷಣ ಇವರು ಮ್ಯಾಟರ್ನಿಟಿ ಲೀವ್ಗೆ ಹೋಗ್ತಾರೆ ಅಂದರೆ ಯಾರೂ ಒಪ್ಪಲ್ಲ ಅಲ್ಲ ಫ್ರೆಂಡ್ಸ್.
ಹಾಂ ಹೌದು ಹೌದು, ಕೆಲವೊಂದು ಕಡೆ ಎಲ್ಲ ಫೈಯರ್ ಮಾಡಿಬಿಡ್ತಾರೆ, ಅವ್ರಿಗೆ ರಿಕ್ವೈರ್ಮೆಂಟ್ ಇಲ್ಲ, ಈ ಥರ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತಂದರೆ ಖಂಡಿತವಾಗಿ ಫೈಯರ್ ಮಾಡ್ತಾರೆ.
ಹ್ಞೂ
ನಮ್ಗೆ ಆ ಟೆನ್ಷನ್ ಹೋಗಿತ್ತು, ಇದೇನಪ್ಪ ಇವಾಗ ಹೇಳ್ಕೊಳ್ಳೋದೋ ಬೇಡವಾ ಹೇಳ್ಕೊಳ್ಳೋದೋ ಬೇಡವಾ ಅಂತ. ಹಾಗೂ ನಾವು ಟೂ ಮಂತ್ಸ್ ನಾವು ಹೇಳ್ಕೊಂಡೇ ಇಲ್ಲ.
ಹೌದು, ಹೇಳ್ಕೊಂಡೇ ಇರಲಿಲ್ಲ ನಾನು. Actually five months six months sixth ಮಂತ್ಗೆ ಆಫೀಸಲ್ಲಿ ಹೇಳಿದ್ದು.
ಹ್ಞೂ ಹೌದು
ಆಮೇಲೆ ಫಸ್ಟು doctor ನ ಕೇಳಿದಾಗ ನಾವು ಮೈಸೂರಲ್ಲೇ ತೋರಿಸೋಣ ಅಂತ ಫಿಕ್ಸ್ ಆಗಿದ್ವಿ. ಯಾಕಂದರೆ ನನ್ನ ಅಪ್ಪ ಅಮ್ಮ ಮನೆ ಇರೋದು ಮೈಸೂರು ಆಗಿರೋದ್ರಿಂದ ಮೈಸೂರಲ್ಲೇ ತೋರಿಸೋಣ ಅಂತ ಅಂದ್ಕೊಂಡು ಅಂದ್ಕೊಂಡ್ವಿ. ಟ್ರಾವೆಲ್ ಮಾಡಬೇಕು ಎವ್ರಿ ಮಂತ್ ನಾನು ಸ್ಕ್ಯಾನಿಂಗು ಚೆಕಪ್ ಅಂತ ಟ್ರಾವೆಲ್ ಮಾಡಬೇಕು. ಸೊ ನನ್ನ doctor ಸಜೆಸ್ಟ್ ಮಾಡಿದ್ದು ಓಡಾಡ್ಬೋದು, ಟ್ರೈನಲ್ಲಿ ಓಡಾಡಿ, ಕಾರು ಬಸ್ಸು ಎಲ್ಲ ಏನು ಬೇಡ, ಕಾರಲ್ಲಿ ಎಷ್ಟೇ ಸೇಫಾಗಿ ಓಡಾಡಿದ್ರು ಬೇಡ, ಟ್ರೈನ್ ಮಾತ್ರನೇ ಯೂಸ್ ಮಾಡಬೇಕು, ಅದನ್ನೇ ರೆಕಮೆಂಡೆಡ್ ಅಂತ ಹೇಳಿದರು.
ಹೌದು. ಈಗ ನಮ್ಗೆ ಹೆಂಗೆ ಅಂತಂದರೆ ಕಾರ್ ಅಂದರೆ ಓಕೆ, ಈಗ ಒಂದು ಅರ್ಧ ಗಂಟೆ ಬಿಡ್ತಾ ಇದೀವಾ, ಲಗೇಜ್ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊತೀವಿ, ಓಕೆ ಎರಡು ಅವರಲ್ಲಿ ಮೈಸೂರು ಬಂದ್ಬಿಡ್ತೀವಿ. ಸೊ ನಮಗೇನು ಅದು ರಿಸ್ಕೇ ಅನಿಸಲ್ಲ. ಈಗ ಟ್ರೈನ್ ಅಂತಂದರೆ ಈಗ ನಾರ್ಮಲಾಗಿ ಕೌಂಟ್ರಲ್ಲಿ ಹೋಗಿ ಟಿಕೆಟ್ ತೊಗೊಂಡು ಕುತ್ಕೊಂಡು ಬರ್ತಾರಲ್ಲ, ಇವ್ರಿಗೆ ಸಪ್ರೇಟು ನಾನು ಮುಂಚೆಗೆ ಬುಕ್ ಮಾಡಬೇಕು ಟ್ರೈನ್ನ, ಕುತ್ಕೊಳ್ಳೋಕ್ಕಾಗಲ್ಲ.
ಆಮೇಲೆ ಕುತ್ಕೊಳ್ಳೋಕ್ಕೂ ಆಗಲ್ಲ ಎರಡು ಅವರು
ಸ್ವಲ್ಪ ಆಲ್ಮೋಸ್ಟ್ ಈ ಸ್ಲೀಪಿಂಗ್ ಕೋಚು ಈ ಥರವೇ ಹುಡುಕ್ ಹುಡುಕ್ಬೇಕು, ಅಂಥದ್ದು ಮಾಡಬೇಕು.
ಸ್ಲೀಪಿಂಗ್ ಕೋಚು.
ಈ ಡೇ ಟೈಮಲ್ಲಿ ನಮಗೆ ಸಿಟ್ಟಿಂಗ್ ಸಿಗ್ತಾನೆ ಇರಲಿಲ್ಲ. ಆಲ್ಮೋಸ್ಟ್ ಈವ್ನಿಂಗ್ ಆಗಬೇಕು ಇಲ್ಲ ಅರ್ಲಿ ಮಾರ್ನಿಂಗ್ ಆಗಿರಬೇಕು, ಅವಾಗಷ್ಟೇ ಸ್ಲೀಪಿಂಗ್ ಕೋಚು ನಮ್ಗೆ ಸಿಗ್ತಿದ್ದು ಟ್ರೈನಲ್ಲಿ.
ಸೊ ಹಿಂದಿನ ದಿನನೇ
ಸೊ ನನಗೆ ಹೆಂಗೆ ಅಂತಂದರೆ ಒಂದು ಒಂದೊಂದು ಸಲ ಒಂದೇ ಒಂದು ಸೀಟ್ ಸಿಗೋದು. ಎಮರ್ಜೆನ್ಸಿ ಅರ್ಜೆಂಟ್ ನಾವು ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡು ಹಿಂಗೆ ಮೈಸೂರು ಹೋಗೋಣ ಅಂತ ಅಂದಾಗ, ಆಗ ಇವಳು ಕಂಪ್ಲೀಟ್ ಇವಳಿಗೆ ಬಿಟ್ಬಿಟ್ಟು ನಾನು ಕುತ್ಕೊಂಡು ಬರ್ತಿದ್ದೆ. ಸೊ ಹೆಂಗೋ ತುಂಬ ನನಗಂತೂ ನಾವೆಲ್ಲ ಟ್ರೈನಲ್ಲಿ ಓಡಾಡಿದ್ದು, ಹಂಗೆ ಬೇಜಾರು ಮಾಡ್ಕೊಬಿಡಿ ಹಿಂಗೆ ಹೇಳ್ತೀನಿ ಅಂತ, ಟ್ರೈನಲ್ಲಿ ನಾವು ಜಾಸ್ತಿ ಓಡಾಡ್ತಿರ್ಲಿಲ್ವಲ್ಲ, ಸೊ ಕಂಪ್ಲೀಟ್ ಎಲ್ಲ ಹೊಸದು. ಸೊ ಅದರಿಂದ ನಮಗೆ ಸ್ಟಾರ್ಟಿಂಗ್ ಕಷ್ಟ ಆಯಿತು, ಆಮೇಲೆ ಆಮೇಲೆ ಸರಿ ಆಯಿತು, ಅಡ್ಜಸ್ಟ್ ಆಯಿತು. ಯಾಕೆಂತಂದರೆ ಕಂಪ್ಲೀಟ್ ಪ್ರೆಗ್ನೆನ್ಸಿ ಜರ್ನಿ ಜರ್ನಿಲಿ ಫುಲ್ ಕಂಪ್ಲೀಟ್ ಟ್ರೈನೇ ಯೂಸ್ ಮಾಡಿರೋದು. ಯಾಕಂದರೆ doctor ಕಂಡೀಷನಾಗಿ ಹೇಳ್ಬಿಟ್ಟಿದ್ರು, ನೀವು ಕಾರ್ ಆಗಲಿ ಬಸ್ ಆಗಲಿ ಏನು ಯೂಸ್ ಮಾಡೋಂಗಿಲ್ಲ, ಟ್ರೈನ್ ಮಾತ್ರ ಯೂಸ್ ಮಾಡಿ. ಮತ್ತು ನೀವು ಟ್ರೈನಿಂದ ಮನೆಗೆ ಹೋಗ್ಬೇಕಾದ್ರೂ ಅಷ್ಟೇ ಆಟೋ ಯೂಸ್ ಮಾಡಬೇಡಿ, ಕಾರ್ ಯೂಸ್ ಮಾಡಿ, ಓಲಾ ಊಬರ್ ಆ ಥರ ಕ್ಯಾಬ್ ಯೂಸ್ ಮಾಡಿ ಅಂತಲೇ ಹೇಳಿದರು.
ಒಂದು ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸು.
ಬೈಕ್ ಅಂತೂ ಯೂಸೇ ಮಾಡಬಾರ್ದು ಅಂತ ಹೇಳಿದರು. ಸೊ ಕಂಪ್ಲೀಟ್ ನಾನು ಬೈಕೇ ನಾನು ಸ್ಟಾರ್ಟೇ ಮಾಡಿಲ್ಲ. ನಾನು ಹೆಂಗೆ ಈ ಪ್ರೆಗ್ನೆನ್ಸಿ ಜರ್ನಿ ಬರೀ ಸಣ್ಣ ಪುಟ್ಟ ಅಂಗಡಿಗಳು ಹೋಗಿ ಬರ್ತಿದ್ವಿ ಅಷ್ಟೇ ಹೊರತು ನಾನು ಬೈಕ್ ಕಡೆ ಗಮನನೇ ಇರಲಿಲ್ಲ, ಸ್ಕೂಟ್ರ್ ಕಡೆ ಅಲ್ಲಿ ಏನಾಗಲಿ.
ಇಲ್ಲೇ ಸಣ್ಣ ಪುಟ್ಟ ಹೋಗಿ ಬರೋದು ಒಂದು twenty minutes fifteen minutes maximum ಒಂದು ಹಾಫ್ ಆನ್ ಅವರ್ ಅಂದರೆ ಕಾರ್ ಯೂಸ್ ಮಾಡ್ಬೋದು. ಬಟ್ ಲಾಂಗ್ ಜರ್ನಿಗೆಲ್ಲ ಕಾರ್ ಯೂಸ್ ಮಾಡಬೇಡಿ ಅಂತ ಕಂಡೀಷನ್ ಹೇಳಿದ್ರಿಂದ ಟ್ರೈನ್ ಯೂಸ್ ಮಾಡ್ಕೊಂಡ್ವಿ.
ಹೌದು ಹೌದು.
ಅದಾಯಿತು. ಅದಾದಮೇಲೆ ಸಿಕ್ಸ್ ಮಂತ್ಸು
ಇದು ಫಿಫ್ತ್ ಮಂತ್ ಸ್ಕ್ಯಾನಿಂಗು. ಅದೇ ಬ್ಲಡ್ ತೊಗೊತಾರಲ್ಲ, ಬ್ಲಡ್ ಚೆಕಪ್ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದು ನಂಗೆ ಮೊದಲೇ ಇಂಜೆಕ್ಷನ್ ಅಂದರೆ ಫುಲ್ ಭಯ, ಈ ಥರ ಇರ್ತಿತ್ತು ಚೆಕಪ್ಪು.
ಥರ ಮಂತ್ಲಿ ಮಂತ್ಲಿ ಹೋಗ್ತಿದ್ವಲ್ಲ, ಸೊ ಆಮೇಲೆ ಆಮೇಲೆ ಏನಾಗೋಯ್ತು, ನಮಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಯಾಕೆಂದರೆ ಟೆನ್ಷನೇ ಇರ್ತಿತ್ತು, ಫಸ್ಟ್ ಸ್ಕ್ಯಾನಿಂಗ್ ಆಗ್ಲಪ್ಪ ಅಂತ, ಯಾಕೆಂದರೆ ಹಸ್ಕೊಂಡಿರ್ಬೇಕಾಗಿತ್ತು.
ಆಮೇಲೆ ತುಂಬ ವಾಮಿಟ್ ಎಲ್ಲ ಆಗ್ತಿತ್ತಲ್ಲ, ಸೊ ಆಲ್ಮೋಸ್ಟ್ ನಮಗೆ ಶೂಟ್ ಮಾಡೋಕ್ಕಾಗಲಿಲ್ಲ.
ಹೌದು, ನನಗೆ ಫೋರ್ ಫೈವ್ ಮಂತ್ಸ್ವರೆಗೂ ಫೋರ್ ಫೋರ್ ಆ್ಯಂಡ್ ಹಾಫ್ ಮಂತ್ಸ್ವರೆಗೂ ಸಿಕ್ಕಾಪಟ್ಟೆ ವಾಮಿಟಿಂಗ್ ಇತ್ತು. ಅದೆಲ್ಲ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಸೆವೆನ್ ಮಂತ್ಸ್ ಆಯಿತು. ಸೆವೆನ್ ಮಂತ್ಸ್ ಆಗ್ತಿದ್ದಂಗೆ ಇನ್ನೇನು ಬಸ್ರಿ ಬೈಕೆ ಬರುತ್ತಲ್ಲ, ಅದು ತಿನ್ನಬೇಕು ತಿನ್ಬೇಕಂತ ಆಸೆ ಆಗ್ತಿತ್ತು. ನಾವು ಆಲ್ಮೋಸ್ಟ್ ನಾನ್ ವೆಜ್, ಇಬ್ಬರು ನಾನ್ ವೆಜ್ ತುಂಬ ಇಷ್ಟಪಡ್ತೀವಿ.
ನನಗೆ ನಾನ್ ವೆಜ್ ಇಷ್ಟ ಇಲ್ಲ, ಕೋಳಿಗೆ ನನ್ನ ಕಂಡ್ರೆ ಇಷ್ಟ.
ಓ ಸೊ ನಾನ್ ವೆಜ್ ತುಂಬ ಇಷ್ಟಪಡ್ತೀವಿ ಇಬ್ರು. ಅಲ್ಲಿ ಇಲ್ಲಿ ಹೋಗಿ ಫುಲ್ ನಾನ್ ವೆಜ್ ತಿನ್ಕೊಂಡು ಬರ್ತಾ ಇದ್ವಿ. ಬೈಕೆಗಳು ಬರೀ ನಾನ್ ವೆಜ್ಗೆ ಆಗ್ತಾಯಿತ್ತು. ಅದಾದಮೇಲೆ ಆಮೇಲೆ ಎಲ್ಲಿ ಹೋಗಿದ್ವಿ, ಅಯ್ಯೋ ಡೈಲಿ ರೂಟ್ ಇದು ಏನು, ಆಮೇಲೆ ಇದಕ್ಕೆ ಹೋಗ್ತಾ ಓಕೆ ಓಕೆ ನಾವು ಫಸ್ಟ್ ಅದಕ್ಕಿಂತ ಮುಂಚೆ ಮಾರ್ನಿಂಗ್ ಎದ್ದು ವಾಕಿಂಗ್ ಹೋಗ್ತಿದ್ವಿ ಇಬ್ರು.
ಫಸ್ಟ್ ಅವ್ರು ಎಕ್ಸಸೈಸ್ ನೋಡ್ಕೊಂಬರ್ಲಿ ನೀನು, ಡೈಲಿ ರೂಟೀನು.
ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗಿ ಸ್ವಲ್ಪ ಲೈಟಾಗಿ ಎಕ್ಸಸೈಸ್ ಮಾಡ್ಕೊಂಡ್ ಬರ್ತೀವಿ. ಆ ಕ್ಲಿಪ್ಪಿಂಗ್ ಒಂದೆರಡು ಮೂರು ಹಾಕ್ತೀವಿ, ಹೋಗಿ ನೋಡ್ಕೊಂಬನ್ನಿ.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದು ವಾಕಿಂಗ್ ಹೋಗ್ತೀವಿ. ಸೊ ಬನ್ನಿ, ನಮ್ಮ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ.
ಬಿಫೋರ್ ಮ್ಯಾರೇಜ್ ಈ ಥರ ಕ್ರಿಕೆಟ್ ಆಡ್ಕೊಂಡು ಆರಾಮ್ಸೆ ಜೀವನ. ಬೆಳಗ್ಗೆ ಹೋದ್ರೆ ಸಂಜೆ ಬರ್ತಿದ್ವಿ ನಾವು ಫೀಲ್ಡಿಂದ ಆಚೆ.
ಬೆಳಗ್ಗೆ ಸಂಜೆವರೆಗೂ.
ಈಗ ನಿಜವಲ್ಲ ದೇವ್ರಣೆಗೂ ಎಷ್ಟೊಂದು ಸಲ ಮಧ್ಯಾಹ್ನ ಊಟನೇ ಮಾಡಿಲ್ಲ ನಾವು. ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಹೋಗ್ಬಿಟ್ರೆ ಮನೆಯಿಂದ ಜನ ಯಾವ ಊಟನೂ ಇಲ್ಲ, ಏನೂ ಇಲ್ಲ, ಆರಾಮ್ ಜೀವನ ಬೆಳಗ್ಗೆಯಿಂದ ಸಂಜೆವರೆಗೂ.
ಹ್ಞೂ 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 ಹ್ಞೂ
ಬಟ್ ಈಗ ಫೀಲ್ಡ್ ಮುಖ ನೋಡಿ ಒಂದು ವರ್ಷ ಎರಡು ವರ್ಷ ಆಯ್ತಾ ಬಂತು.
ಹ್ಞೂ
ಈಗ ಬ್ಯಾಟ್ ಇಟ್ಕೊಳಕ್ಕಾಗುತ್ತೋ ಇಲ್ವೋ ಅನ್ನೋ ಥರ ಗೊತ್ತಾಗ್ಬಿಟ್ಟೈತೆ. ಫ್ರೆಂಡ್ಸ್ ಎಲ್ಲ ಬೈತವ್ರೆ, ಏನು ಗುರು ಹ್ಞೂ
ಅದಂಗೆ ಯಾರು ಬೈತಾರೋ ಅವ್ರಿಗಿನ್ನೂ ಮದುವೆ ಆಗಿಲ್ಲ ತಾನೆ. ಮದುವೆ ಆದಮೇಲೆ ಸಂಸಾರನಾದ್ರೆ ಎಲ್ಲ ಬ್ಯುಸಿ ಇರ್ತಾರೆ. ಹಿಂಗೆ ಕ್ರಿಕೆಟ್ ಆಡ್ಕೊಂಡು ಬೆಳಗಿನ ಸಂಜೆವರೆಗೂ ಇರೋಕ್ಕಾಗತ್ತಾ?
ಇರ್ತಾರೆ, ಏನು ಡೈಲಿ ಇರ್ತಾರ? ಅಟ್ಲೀಸ್ಟ್ ಸಂಡೇ ಹೊತ್ತಾದ್ರು ಹೋಗ್ಬೇಕು, ಆಡಬೇಕು.
ಸಂಡೇ ಹೊತ್ತಂದ್ರೆ ವೀಕೆಂಡ್ ಸಿಗೋದೇ ಫ್ಯಾಮಿಲಿಗೆ ಕೊಡೋಕೆ. ವೀಕೆಂಡು ವೀಕೆಂಡು ಯಾರು ಹೋಗ್ತಾರೆ?
ಅದು ನಿಜನೇ. ಅದರಿಂದನೇ ತುಂಬ ಪ್ರಾಬ್ಲಮ್ ಆಗಿರೋದು. ಅದರಿಂದನೇ ಈ ಥರ ಕೆಲವೊಂದ್ಸಲ ಈ ಹೊಟ್ಟೆ ಬಂದಿರೋದು.
ಇಲ್ಲಿ ನೋಡಿ.
ಮನುಷ್ಯ ಹೆಲ್ತಿಯಾಗಿರ್ಬೇಕು ಅಂದರೆ ಸಂಡೇ ಕ್ರಿಕೆಟ್ ಆಡಬೇಕು, ಒಂದು ಕಾಲು ಸೂಪ್ ತಿನ್ನಬೇಕು, ಒಂದು ಇಡ್ಲಿ ತಿನ್ಕೊಂಡು ಮನೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಎನರ್ಜಿ ಹೋಗುತ್ತೆ, ಎನರ್ಜಿ ಲಾಸ್ ಆಗುತ್ತೆ, ಮತ್ತು ಎನರ್ಜಿ ಬರ್ತಾ ಇರುತ್ತೆ.
ಓಕೆ
ಎಲ್ಲ ಲೈಫ್ ಏನು ಗೊತ್ತಾ, ಬಿಫೋರ್ ಮ್ಯಾರೇಜೇ ಬೆಸ್ಟ್, ಆಫ್ಟರ್ ಮ್ಯಾರೇಜ್ ನೋ.
ಸರಿ, ಬಾಯ್. ಹಂಗಾರೆ ನಾನು ಮನೆಗೆ ಹೋಗ್ತೀನಿ.
ನಾನು ಹೇಳಿದ್ದು ವಾಸ್ತವ, ನಿನ್ನ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ವಾಸ್ತವ ಬಗ್ಗೆ.
ಹ್ಞೂ ಹಾಂ, ಓಕೆ, ಡನ್. ಹಾಗಾದರೆ ಫೈನ್. ನೋಡಿ ಗೈಸ್, ನಮ್ಮ ಏರಿಯಾ ಎಷ್ಟು ಸಖತ್ತಾಗಿದೆ, ಫುಲ್ ಗ್ರೀನರಿ. ಎಲ್ಲಿ ನೋಡಿದ್ರು ಗ್ರೀನರಿ. ಅರಳಿ ಅರ್ಲಿ ಮಾರ್ನಿಂಗ್ ಟೈಮ್ ಅಂತೂ ಎಷ್ಟು ಸಖತ್ತಾಗಿರುತ್ತೆ ವೆದರು.
ಆರಾಮ್ ಅನ್ಸುತ್ತೆ.
ಯಾರಿಗೆ ಯಾರು ಎಲವಿನ ಸಂಸಾರ, ನೀರಿನಲ್ಲಿ ನಿಜ ಗುಂಟೆ ನಿಜವಲ್ಲ. ಆಕ್ಚುಲಿ
ಗೈಸ್, ಈ ಥರ ಮಾತಾಡ್ಕೊಂಡು ಬರ್ತಾ ಇದ್ರೆ ಅಲ್ಲಿ ನಮ್ಮ ಪಾರ್ಕು ಡೆಡ್ ಎಂಡ್ ಗೊರೆ ಪಾರ್ಕು, ಮಾತಾಡ್ಕೊಂಡು ಅದು ಇದು ವಿಚಾರ ಮಾತಾಡ್ಕೊಂಡು ಬರ್ತಿದ್ರೆ ಗೊತ್ತೇ ಆಗಲ್ಲ.
ಹೌದು, ಈಗ ನಂದು ಪ್ರೆಗ್ನೆನ್ಸಿ ಇರೋದ್ರಿಂದ ಜಾಸ್ತಿ ವಾಕ್ ಮಾಡಬೇಕು. ಸೊ ಏನಂತಂದರೆ ಎಕ್ಸಸೈಸ್ ಕಮ್ಮಿ ಮಾಡ್ಬೇಕು ಇನ್ಮೇಲೆ, ಆಯಿತಾ?
ಹ್ಮ್ ಅದೇ ಒಂದ್ ಎರಡು ಮೂರು ಥರ ಎಕ್ಸಸೈಸ್ ಹೇಳಿದ್ದಾರೆ, ಅದನ್ನ ಮಾತ್ರ ಮಾಡಬೇಕು.
ಹ್ಞೂ
ಅದು ಬಿಟ್ಟರೆ ವಾಕ್ ಮಾಡಿ ಅಂತಾನೆ ಹೇಳಿದ್ದಾರೆ.
ಹೌದು, ಜಾಸ್ತಿ ವಾಕ್ ಮಾಡುವಂಥ doctor ಸಜೆಷನ್ ಮಾಡಿದ್ದಾರೆ.
ಹಾಂ, ಈ ಥರ ವಾಕ್ ಮಾಡ್ಕೊಂಡು ಮಾತಾಡ್ಕೊಂಡು ಬೆಳಗ್ಗೆ ಟೈಮ್ ಬಂದ್ಬಿಟ್ರೆ ಗೊತ್ತೇ ಆಗಲ್ಲ.
ಸೊ
ಆದರೆ ಇನ್ನೊಂದು ಏನಪ್ಪ ಬ್ಯಾಡ್ ಅಂತ ಅಂದರೆ ತುಂಬ ಸ್ವೆಟ್ ಆಗ್ತೀನಿ, ತುಂಬ ಸೆಕೆ ಆಗುತ್ತೆ. ಬೇರೆಯವ್ರಿಗೆ ಚಳಿ ಇದ್ರೂ ನನಗೆ ಸೆಕೆ ಆಗ್ತಿರುತ್ತೆ, ಸುಮ್ಮನೆ ಕೂತಿದ್ರು ಸೆಕೆ ಆಗುತ್ತೆ. ಅದೇ ಒಂದು ನನಗೆ ಇಷ್ಟ ಇಲ್ಲದೆ ಇರೋದಂತಂದರೆ, ಎಲ್ಲರಿಗೂ ಚಳಿ ಅಂತಿರ್ತಾರೆ, ನಂಗೆ ಸೆಕೆ ಆಗ್ತಿರುತ್ತೆ.
ಹ್ಞೂ ಆ್ಯಕ್ಚುಲಿ ಅದನ್ನೇ ಹೇಳೋದು, ಬಾಡಿ ವಾಮಪ್ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನ ಸೆಕೆ ಆಗ್ಬೇಕು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಪಾಪ ಚೆನ್ನ ನಾಯಿ ಸರಿ ಊಟ ಸಿಗದೆ ಸಣ್ಣ ಆಗ್ಬಿಟ್ಟಿದೆ. ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಶೂಟಿಂಗ್ ಪ್ಲೇಸ್ ಥರನೇ ಕಾಣಿಸುತ್ತೆ ನಿಮಗಿದು. ನೀವು ಒಂದು ಸಲ ಬಂದು ವಿಸಿಟ್ ಮಾಡಿ.
ಎಲ್ಲಿ ಅಡ್ರೆಸ್ ಹೇಳ್ಬೇಕಲ್ಲ ವಿಸಿಟ್ ಮಾಡೋಕ್ಕೆ.
ಇದು ಉಳ್ಳಾಳ್ ಅಂತ, ಉಳ್ಳಾಳ್ ಲೇಕ್ ಲೇಕ್ ಇದೆಯಲ್ಲ, ಅದು ಪಕ್ಕದಲ್ಲಿದೆ ಪಾರ್ಕು. ತುಂಬ ಚೆನ್ನಾಗಿದೆ ನೋಡಿ. ಆ ವ್ಯೂಗಳು ನೋಡ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಐದು ಸಲ ಒಂದು ವೀಕ್ ಬಂದ್ಬಿಟ್ರೆ ನಮಗೆ ಅಭ್ಯಾಸ ಆಗ್ಬಿಡುತ್ತೆ.
ಅಭ್ಯಾಸ
ನೀವು ಯಾರೂ ಸಹ ಹೇಳ್ಬೇಕಾಗಿಲ್ಲ, ಎದ್ದೋಗಪ್ಪ ಮಾಡಪ್ಪ ಮಟ್ಟಪ್ಪ ಅಂತ. ನಿಮಗೆ ಒಂಥರ ಅಡ್ಜಸ್ಟ್ ಆಗ್ಬಿಡುತ್ತೆ ಇದು ಕಂಪ್ಲೀಟಾಗಿ ಪಾರ್ಕು. ಎಷ್ಟು ನಮ್ಗೊಂಥರ ಫೇವ್ರೆಟ್ ಪಾರ್ಕ್ ಇದು. ತುಂಬ ದೊಡ್ಡದಿದೆ ಇದು ಆ್ಯಕ್ಚುಲಿ. ಸೊ ನಾನೇನಿದೀಗ ಅಲ್ಲಿ ಜಾಗಿಂಗ್ ಮಾಡಲ್ಲ, ಜಸ್ಟ್ ವಾಕಿಂಗ್ ಅಷ್ಟೇ ನನ್ನ ಜೊತೆ. ಸೊ ಪ್ರೆಗ್ನೆನ್ಸಿದವ್ರು ಕಂಪಲ್ಸರಿ ವಾಕಿಂಗ್ ಮಾಡಲೇಬೇಕು. ಸೊ ಅದರಿಂದ ಹೆಂಗೆ ಗೊತ್ತಾಗುತ್ತೆ ಹೇಳಿ ನೀವು?
ಇಲ್ಲ, ಕೆಲವರು ಎಷ್ಟೇ ಲೇಟಾಗಿ ಮಲ್ಕೊಂಡ್ರು ಬೆಳಗ್ಗೆ ಬೇಗ ಎದ್ದೇಳ್ತಾರೆ ವಾಕಿಂಗ್ ಬರಬೇಕು ಅಂತ, ಯಾಕೆಂದರೆ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿರುತ್ತಲ್ಲ.
ಹ್ಞೂ ಹೌದು.
ಸೊ ಬಂದೇ ಬರ್ತಾರೆ. ಕೆಲವು ಸೋಮಾರಿಗಳು ಎದ್ದೇಳಲ್ಲ ಅಷ್ಟೇ.
ಬೇಡ ಬಿಡಿ ಪಾಪ, ಚೆ ಬೇರೆಯವರೆಲ್ಲ ಬೇಜಾರು ಮಾಡ್ಕೊಳ್ಳೋದು ಯಾಕೆ ಆಮೇಲೆ.
ಹ್ಞೂ
ಟೂ ತ್ರೀ ಇಯರ್ಸಲ್ಲಿ ನಾನು ಇಲ್ಲಿ ಬಂದು ಮಗುನ ಕರ್ಕೊಂಡು ಓಡಾಡಬೇಕೇನೋ.
ಹೌದು, ಓಡಾಡಲೇಬೇಕು.
ಎಕ್ಸ್ ಸುಸ್ತಾಯ್ತಾ? ರೆಸ್ಟ್ ತಗೊಳ್ಳಿ.
ಸ್ವಲ್ಪ ಒಂದು ಐದು ನಿಮಿಷ ರೆಸ್ಟ್.
ಇಲ್ಲ, ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ ಫಸ್ಟ್. ಎಸ್, ನೋಡ್ಕೊ ಬಂದ್ರಾ?
ನೋಡ್ಕೊ ಬಂದ್ರಾ? ಹಾಂ, ಓಕೆ.
ಓಕೆ.
ಅದಾದಮೇಲೆ ವಾಕಿಂಗು, ಮಾರ್ನಿಂಗ್ ಎಕ್ಸಸೈಸ್ ಎಲ್ಲ ಆದಮೇಲೆ ಇನ್ನೇನು ತಿನ್ನೋದು ತಿನ್ನೋದು ನಮ್ಗಿಬ್ರಿಗೂ ನಾನ್ ವೆಜ್ ಇಷ್ಟ ಆಗಿರೋದ್ರಿಂದ ನಾವು ಬರೀ ನಾನ್ ವೆಜ್ ತಿನ್ನೋಕ್ಕೆ ಹೋಗ್ತಾ ಇದ್ವಿ. ಅದು ಇದು ಅಂತ ನಮ್ಮ ಪಕ್ಕದ ಮನೆ ಆಂಟಿಗೂ ಗೊತ್ತಾಗ್ಬಿಟ್ಟಿತ್ತು ನಾನ್ ವೆಜ್ ಇಷ್ಟ ಅಂತ.
ಹೌದು
ಸೊ ಅವ್ರು ಒಂದಿನ ಫಿಶ್ ಮಾಡಿದ್ರು, ತವಾ ಫ್ರೈ ನಮಗೋಸ್ಕರ ಮಾಡಿಕೊಟ್ರು. ಆಮೇಲೆ ಅವಾಗ ಅವಾಗ ನಾನ್ ವೆಜ್ ಮಾಡ್ತಾಯಿದ್ರೆ ನಮಗೆ ಕೊಡ್ತಾಯಿದ್ರು.
ಹೌದು
ಪಾಪ ಚೆ ಅವ್ರು ನಮ್ಮನ್ನ ಆ್ಯಕ್ಚುಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹೌದು, ತುಂಬ
ಅವ್ರು ಏನಾದರೂ ಈ ವಿಡಿಯೋ ನೋಡ್ತಿದ್ರೆ thank you so much aunty.
thank you so much aunty and Yashwant, ನಿಮಗೂ ಅಷ್ಟೇ.
ಅಂತ
ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ಅಂತ ಆ ಥರ ಒಗ್ಗಟ್ಟು ಇವಾಗ ಕಮ್ಮಿ ಅನ್ಸುತ್ತೆ ನಾನು ಅಬ್ಸರ್ವ್ ಮಾಡ್ದಂಗೆ.
ನೈಬರ್ಸ್ ಅಂತ ಆ ಥರ ನೈಬರ್ಸ್ ಸಿಗೋ ಸಿಗೋದು ತುಂಬಾನೇ ರೇರ್ ಇವಾಗ.
ಹೌದು ಹೌದು.
ಬಟ್ ಅಷ್ಟು ಚೆನ್ನಾಗಿ ನಮ್ಮಿಬ್ಬರನ್ನ ಕೇರ್ ಮಾಡಿ ನೋಡ್ಕೊಂಡಿದ್ರು. ಫೋಟೋ
ಕಂಪ್ಲೀಟ್ ನಾನು ಮತ್ತು ನಂದು ಇಬ್ಬರೇ ಇರೋದು. ನನಗೂ ಅವಾಗ ತಲೆನೇ ಓಡ್ತಾ ಇರಲಿಲ್ಲ, ಎಲ್ಲ ಹೊಸದು, ಏನು ಮಾಡಬೇಕಪ್ಪ ಅಂತ.
ನನಗೂ ಹೊಸದು ಎಲ್ಲ.
ಇವ್ರಿಗೂ ಎದ್ದು ಏನು ಮಾಡೋಂಥ ಶಕ್ತಿ ಇರಲಿಲ್ಲ. ನಾನು ಆದಷ್ಟು ನನ್ನ ಕೈಲಿ ಏನು ಬರುತ್ತೋ ಅದು ಮಾಡ್ತಿದ್ದೆ.
ಪಾಪ ತುಂಬ ಕೇರ್ ಮಾಡಿ ನೋಡ್ಕೊಂಡ್ರು ಸಿಕ್ಕಾಪಟ್ಟೆ.
ಕೆಲವೊಂದ್ಸಲಿ ಹೋಟ್ಲಲ್ಲಿ ತಿನ್ನಿಸ್ಬಾರ್ದು, ಕೆಲವೊಂದ್ಸಲ ಹೋಟ್ಲು ತಂದು ತಿನ್ನಿಸ್ತಿದ್ದೆ. ಬಟ್ ಏನು ಮಾಡೋದು, ಟೈಮಿಂಗ್ ಏನು ಮಾಡೋಕ್ಕಾಗಲ್ಲ ಆಗ.
ಮಾಡೋಕ್ಕಾಗಲ್ಲ.
ಸೊ ಮನೆಯಿಂದ ಕೆಲವೊಂದ್ಸಲಿ ಅಮ್ಮ ಅವರೆಲ್ಲ ಗೊಜ್ಜು ಗೊಜ್ಜುಗಳು ಕೊಡ್ತಿದ್ರು, ಸಾರುಗಳು ಕೊಡ್ತಿದ್ರು.
ಪಾರ್ಸೆಲ್ ಕೊಡ್ತಾ ಇದ್ರು ನಮ್ಮ ಅತ್ತೆ ಅವರೆಲ್ಲ.
ನಾನು ಅನ್ನ ಮಾಡ್ತಿದ್ದೆ, ಹೆಂಗೋ ಆ ಟೈಮ್ ಹಂಗೆ ಮ್ಯಾನೇಜ್ ಮಾಡ್ತಿದ್ವಿ. ಹೌದು,
ಅದು ಇದು ಸಾಂಬಾರು ಎಲ್ಲ ಮಾಡಿ ಗೊಜ್ಜು
ಡೈಲಿ ಫೋನ್ ಮಾಡಿ ಮೈಸೂರಲ್ಲಾಗಲಿ ಬೆಂಗಳೂರಿಂದಾಗಲಿ ಅವ್ರು ಫೋನ್ ಮಾಡ್ತಿದ್ರು, ವಿಚಾರಿಸ್ಕೊತಾ ಇದ್ರು, ಎಲ್ಲ ಕೇಳ್ತಿದ್ರು.
ವಿಚಾರಿಸ್ಕೊತಾ ಇದ್ರು. ಪಾರ್ಸೆಲ್ ಕೊಟ್ಟು ಕಳಿಸ್ತಿದ್ರು. ಅದೇ ಡೈಲಿ ಕೊಟ್ಟು ಕಳ್ಸೋಕ್ಕಾಗಲ್ವಲ್ಲ, ವಾರಕ್ಕೆ ಒಂದೆರಡು ದಿನ ಕೊಟ್ಟು ಕಳ್ಸಿದ್ರೆ ಇನ್ನು ನಾಲ್ಕು ದಿನ ನಾವೇ ಮಾಡ್ಕೋಬೇಕು.
ಹೌದು. ಅಲ್ಲ, ಅವ್ರು ಡೈಲಿ ಕೊಡೋಕೆ ರೆಡಿ ಇದ್ದರು. ಬಟ್ ನಾವೇನು ಮಾಡ್ತಿದ್ವಿ, ವಾರಕ್ಕೆ ಒಂದ್ಸಲ ಹೋಗ್ತಿದ್ವಿ. ಸೊ ನಮ್ಮದು ಕೆಲಸ ಎಲ್ಲ ಇರುತ್ತಲ್ವ, ಸೊ ಅದರಿಂದ ನಾವು ವೀಕೆಂಡಲ್ಲಿ ರಜೆ ಸಿಕ್ಕಿದಾಗ ಅಷ್ಟೇ ಹೋಗ್ತಿದ್ದೆ ನಾನು ಮನೆಗೆ.
ಹೋಗ್ತಾ ಇದ್ವಿ.
ಇಲ್ಲೂ ಬಂದಾಗ ಚೆಕಪ್ಗೆ ಅಂತೆಲ್ಲ ಬಂದಾಗ ಇಲ್ಲೂ ತೊಗೊಂಡು ಹೋಗ್ತಿದ್ವಿ.
ಆಮೇಲೆ ಅವರು ಮಾಡಿ ಮಾಡಿದೀನಿ ಬಂದು ತಗೊಂಡು ಹೋಗೋನಾಗ ನಾವು ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗೋಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾವಿಲ್ಲೇ ಅದು ಇದು ಕೆಲಸ ಬ್ಯುಸಿ ಇರ್ತಿದ್ವಿ, ಹೋಗಿ ಇಸ್ಕೊಂಬರೋಷ್ಟು ಅದೇ ಒಂದೊಂದ್ಸಲ ಟೈಮ್ ಇರ್ತಿರ್ಲಿಲ್ಲ.
ಹೌದು.
ಆಮೇಲೆ ಮೈಸೂರಿಗೆ ಬಂದಾಗ ಮೈಸೂರಿಂದನೂ ಸ್ವಲ್ಪ ಗೊಜ್ಜೆಲ್ಲ ಮಾಡ್ಕೊಟ್ಟು ಕಳಿಸ್ತಿದ್ರು. ಆವಾಗ ಅದೊಂದು ಸ್ವಲ್ಪ ದಿನ ಮೇಂಟೈನ್ ಆಗ್ತಿತ್ತು, ಅದೇ ಥರ ಮ್ಯಾನೇಜ್ ಆಗ್ತಿತ್ತು.
ಹ್ಞೂ. ಸೊ ಕಷ್ಟ ಆಗ್ತಿದೆ ಇಬ್ರಿಗೂ, ಬಟ್ ಖುಷಿಯಿಂದ ಹೆಂಗೋ ಕಷ್ಟ ಆದರೂ ಒಂಥರ ಸುಖ ಥರ ಇಷ್ಟಪಟ್ಟು ಮಾಡಿದ್ವಿ.
ಆಮೇಲೆ ಹೆಂಗೋ ಇಷ್ಟಪಟ್ಕೊಂಡು ಮಾಡ್ಕೊಂಡು ಮನೆ ಕೆಲಸ ಪೂಜೆ, ಅದು ಆ ಟೈಮಲ್ಲೂ ಪೂಜೆ ಮಾಡೋದು ನಾವು ನಿಲ್ಲಿಸಿಲ್ಲ.
ಫೈನಲಿ ನೀವು ನಂಬ್ತೀರ ನಂಬಲ್ವೋ, ನನ್ನ ಸಹ ಮದುವೆಯಿಂದ ಮುಂಚೆ ಕಡ್ಡಿ ಸಹ ಹಚ್ತಾ ಇರಲಿಲ್ಲ. ಈಗ ಹೆಂಗೆ ಅಂತ ಕಂಪ್ಲೀಟ್ ಈಗ ನಾನೇ ಹಾಂ ಪೂಜೆ ಎಲ್ಲ ಸಹ ನಾನೇ ಮಾಡೋದು.
ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ಹೂವು ಮುಡಿಸಿ ಪೂಜೆ ಎಲ್ಲ ಫುಲ್ ಕಂಪ್ಲೀಟ್ ಮಾಡ್ತಾರೆ.
ಯಾಕಂದರೆ ಪ್ರೆಗ್ನೆನ್ಸಿಲಿ ಇವ್ರೇನು ಮಾಡಬಾರ್ದಂತೆ, ಯಾಕಂದರೆ ಇವ್ರು ಮಾಡೋದು ದೇವ್ರಿಗೆ ಸಲ್ಲಲ್ಲ ಅಂತಾರೆ. ಸೊ ಅದರಿಂದ ಕಂಪ್ಲೀಟ್ ಎಲ್ಲ ಹೊಸದು ನನಗೆ, ಪ್ರತಿಯೊಂದು ನಾನು ಏನು ಮಾಡಿಲ್ವೋ ಎಲ್ಲ ಮಾಡಿದ್ದೀನಿ.
ನಮ್ಗೇನಂದ್ರೆ ನಮ್ಗೇನಂತ ಅಂದರೆ ಪೂಜೆ ಮಾಡಬೇಕು ಅಂದರೆ ನಾವು ಮಾರ್ನಿಂಗ್ ಫೈವ್ ಫೈವ್ ತರ್ಟಿ ಆವಾಗ ಮಾಡಿದ್ರೆ ನಮ್ಮಿಬ್ರಿಗೂ ಫುಲ್ ಸಮಾಧಾನ. ಸೊ ನಾವು ಅಷ್ಟು ಗಂಟೆಗೆ ಮಾಡಬೇಕು ಅಂದರೆ ಮಾರ್ನಿಂಗು ತ್ರೀ ತ್ರೀ ತರ್ಟಿಗೆ ಎದ್ದೇಳ್ಬೇಕು. ನಾವು ಎದ್ದೇಳ್ತಿದ್ವಿ, ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ರೆ ನಮ್ಮಿಬ್ರಿಗೂ ನೆಮ್ಮದಿ.
ಹೌದು. ನನಗೇನು ಸಮಾಧಾನ ಅಂದರೆ ಬೆಳಿಗ್ಗೆ ಐದು ಐದೂವರೆ ಒಳಗೆ ಪೂಜೆ ಆಗಿಬಿಡ್ಬೇಕು.
ಹ್ಞೂ
ಆರು ಗಂಟೆ ಏಳು ಗಂಟೆ.
ಬೆಳಕಾಗಷ್ಟೇ ನಮ್ಮನೆ ಪೂಜೆ ಆಗಿ ನಾವು ದೇವ್ರ ಮುಂದೆ ಸುಮ್ಮನೆ ಕುತ್ಕೊಂಡು ಇಲ್ಲ ಪೂಜೆ ಎಲ್ಲ ಆದ್ಮೇಲೆ ಕಾಫಿ ಗೀಫಿ ಕುಡಿಬೇಕಾದ್ರೆ ಸೂರ್ಯ ಹುಟ್ಟಬೇಕು, ಆ ಥರ ನಮ್ಮಿಬ್ರಿಗೆ ಫೀಲು. ಆ ಥರ ಇದ್ದರೆ ಸಮಾಧಾನ.
ಹ್ಞೂ. ಸನ್ರೈಸ್ ನಾವು ಕಾಫಿ ಕುಡ್ಕೊಂಡು ಸನ್ರೈಸ್ ನೋಡಬೇಕು, ಅಷ್ಟರೊಳಗೆ ಪೂಜೆ ಎಲ್ಲ ಮುಗ್ದಿರಬೇಕು. ಆ ಥರ ಮೈಂಡ್ಸೆಟ್ ನಮ್ಮದು.
ಅದ ಒಂಥರ ಆ ದಿನ ಎಲ್ಲ ತುಂಬ ಚೆನ್ನಾಗಿರ್ತಿತ್ತು. ಸೊ ನಾವು ಪೂಜೆ ಆಲ್ಮೋಸ್ಟ್ ಒಂದು ninety ninety five percent early ಮಾರ್ನಿಂಗೇ ಮಾಡ್ತಾ ಇದ್ದಿದ್ದು.
ಹೌದು, ತುಂಬ ಎಫೆಕ್ಟಿವ್ ಇದೆ ಆ್ಯಕ್ಚುಲಿ ಬ್ರಾಹ್ಮಣ ಮುಹೂರ್ತ, ತುಂಬ ಒಳ್ಳೆಯದಾಗುತ್ತೆ.
ಹೌದು.
ನಮಗೂ ಎಷ್ಟೊಂದು ಸಲ ಕನಸಲ್ಲೆಲ್ಲ ಬಂದಿದೆ ದೇವರು. ನಿಮಗೆ ಮೇ ಬಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ತುಂಬ.
ಹ್ಞೂ ಇಲ್ಲ ಹೇಳಿಲ್ಲ. ಅದು ಇನ್ನೊಂದು ಬ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್, ಅದನ್ನ ಇನ್ನೊಂದು ಬ್ಲಾಗ್ ಮಾಡಿ ಹೇಳೋಣ.
ಸೊ ಮಹಾಲಕ್ಷ್ಮಿ ಅಂತ ಮಗು ಶುಕ್ರವಾರನೇ ಹುಟ್ಟಿದೆ, ಹೆಣ್ಣು ಪಾಪು ಹುಟ್ಟಿದೆ.
ಓಕೆ,
ತುಂಬ ಖುಷಿ ಆಗುತ್ತೆ.
ಅದು ದಿನ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್, ಅದು ಎಷ್ಟು ದೇವ್ರ ಪವರ್ಫುಲ್ ಅಂತ ಅದು ಇನ್ನೊಂದು ವ್ಲಾಗಲ್ಲಿ ನಾನು ಹೇಳ್ತೀನಿ. ಇದೆಲ್ಲ ಆದಮೇಲೆ ಗೈಸ್ ಇಷ್ಟು ನಮ್ಮ ಪ್ರೆಗ್ನೆನ್ಸಿ ಜರ್ನಿ ಮುಗೀತು.
ಹೌದು.
ಇವಾಗ ನೈನ್ ಮಂತಿಗೆ ಬೀಳ್ತು. ಸೊ ಸೀಮಂತ ಮಾಡ್ಕೋಬೇಕಾಗಿತ್ತು, ಸೀಮಂತ ಕೂಡ ಆಯಿತು.
ಸೀಮಂತ
ಸೀಮಂತ ಎರಡನೇ ತಾರೀಕು
ಆ್ಯಕ್ಚುಲಿ ಏನಂತಂದರೆ ಸೀಮಂತ ದಿವಸನೇ doctor ನಮಗೆ ಚೆಕಪ್ಗೆ ಬರ್ಕೊಟ್ಟಿದ್ರು.
ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರು.
ನಾವೇನು ಮಾಡಿದ್ವಿ, ಇಲ್ಲ ನಾವು ನೆಕ್ಸ್ಟ್ ಡೇ ಕೊಡಿ.
ನೆಕ್ಸ್ಟ್ ಡೇ ಮಾಡ್ಕೋತೀವಿ ಸೀಮಂತ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಅಂತ ಅಂದ್ವಿ.
ಹ್ಞೂ
ಅವ್ರೇನು ಮಾಡಿದ್ರು, ನೆಕ್ಸ್ಟ್ ಓಕೆ ನೀವು ಎರಡನೇ ತಾರೀಕು ಸೀಮಂತ ಅಲ್ಲಿ ಬೆಂಗಳೂರು ಮಾಡ್ಕೊಂಡ್ರೆ ಮೂರನೇ ತಾರೀಕು ಇಲ್ಲಿ ಬಂದು ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದ್ರು. ನಾವು ಸ್ಕ್ಯಾನು ಮಾಡಿಸಿದ್ವಿ. ಬ ಸೀಮಂತ ಮುಗಿಸ್ಕೊಂಡು ಅಮ್ಮ ಮನೆಗೆ ಬಂದ್ವಿ. ಆಮೇಲೆ ಸ್ಕ್ಯಾನಿಂಗು ಆಯಿತು, ರಿಪೋರ್ಟ್ ಕೂಡ ಬಂತು. ಹೋಗಬೇಕು ನಾಳೆ, ಅವತ್ತು ಸ್ಯಾಟರ್ಡೆ ಬಿದ್ದುಬಿಡ್ತು. ನಾವು ಫ್ರೈಡೇ ಎಲ್ಲ ಮಾಡಿಸ್ಕೊಂಡು ಅವತ್ತೇನೋ ಸ್ಯಾಟರ್ಡೆ ಒಟ್ಟಿನಲ್ಲಿ ಸ್ಯಾಟರ್ಡೆ ಕಾಲ್ ಬಂತು, ಎಕ್ಸ್ಪೈರ್ ಆಗಿದ್ದಾರೆ ಅಂತ.
ಹೌದು.
ಅಯ್ಯೋ ದೇವ್ರೆ, ಇನ್ನು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇದೆ ಡೆಲಿವರಿಗೇನೆ. ಲಾಸ್ಟ್ ಸ್ಕ್ಯಾನಿಂಗ್ ಹೇಳಿರೋದು ಏನಪ್ಪ ಹಿಂಗಾಗೋಯ್ತು, ಯಾರ ಹತ್ರ ಚೆಕ್ ಮಾಡಿಸೋದು, ನಮಗೆ ಬೇರೆ ಯಾರೂ ಅಷ್ಟೊಂದು ಹತ್ರದಿಂದ ಗೊತ್ತಿರಲಿಲ್ಲ.
ಲಾಸ್ಟ್ ಮೂಮೆಂಟಲ್ಲಿ ಅದು ಹ್ಞೂ ಅದು ನೆಕ್ ಮೂಮೆಂಟು. ಈಗ ಯಾಕಂದರೆ doctor ಹತ್ರ ನಾವು ಫಸ್ಟಿಂದ ಅವ್ರ ಹತ್ರ ಎಲ್ಲ ಮಾತಾಡಿ ಎಲ್ಲನೂ ಆಗಿರೋದ್ರಿಂದ ಈಗ ಡೆಲಿವರಿ ಟೈಮಲ್ಲಿ ಅವ್ರು ಇಲ್ಲ ಅಂತಂದರೆ ಹೆಂಗೆ ಸಾಧ್ಯ? ಯಾಕಂದರೆ ಆ doctor ನಮಗೆ ತುಂಬ ಫ್ಯಾಮಿಲಿ ಪರ್ಸನ್, ಫ್ಯಾಮಿಲಿ doctor ಥರ. ಯಾಕಂದರೆ ಇವ್ರ ಅಕ್ಕ ಪಾಪು ಸಹ ಅಲ್ಲೇ ತೋರಿಸಿದ್ದು, ಅಲ್ಲೇ ಡೆಲಿವರಿ.
ನಮ್ಮ ರಿಲೇಟಿವ್ಸು ಫ್ರೆಂಡ್ಸು ಎಲ್ಲರೂ ಅಲ್ಲೇ ಆಲ್ಮೋಸ್ಟ್
ಅವರು ಹೇಗೆ ಅಂತಂದರೆ ತುಂಬ ಕೋಆಪ್ರೇಟಿವ್, ತುಂಬ ಸಪೋರ್ಟಿವ್. ಹೆಂಗೆ ಅಂತಂದರೆ ನಮ್ಮ ಸಿರಿ ಹುಟ್ಟಬೇಕಾದ್ರೆ, ಅಂದರೆ ಇವ್ರ ಅಕ್ಕನ ಪಾಪು ಹುಟ್ಟಬೇಕಾದ್ರೆ ಮಿಡ್ ನೈಟ್ ನೋವು ಬಂದಿದೆ. ಮಿಡ್ ನೈಟ್ ಫೋನ್ ಮಾಡಿದಾಗ doctor ಇಮಿಡಿಯೇಟ್ಲಿ ಮನೆಯಿಂದ ಓಡ್ ಬಂದಿದ್ದಾರೆ ಹಾಸ್ಪಿಟ್ಲಿಗೆ. ಬಂದು ಈವನ್ ಅಕ್ಕ ಸಹ ಆಗ್ತಾ ಇಲ್ಲ ನನಗೆ, ನನಗೆ ಸಿಸರೇ ಮಾಡಿ ಸಿ ಸೆಕ್ಷನ್ ಮಾಡಿ, ನನಗೆ ನಾರ್ಮಲ್ ಡೆಲಿವರಿ ಆಗ್ತಾ ಇಲ್ಲ ಬೇಡ ಅಂತಂದ್ರೂ doctor ಸಹ ಇಲ್ಲ ಇಲ್ಲ ನಾರ್ಮಲ್ ಡೆಲಿವರಿ ಆಗುತ್ತೆ, ವೆಯ್ಟ್ ಮಾಡು, ನೋವು ತಡ್ಕೋಬೇಕು ಇವೆಲ್ಲನೂ ಅಂತ ಹೇಳಿ. ಯಾಕಂದರೆ ಕೆಲವು ಡಾಕ್ಟರ್ಗಳು ನೋಡಿರ್ತೀರಾ, ನಾವು ನಾರ್ಮಲ್ ಡೆಲಿವರಿ ಅಂತ ಕೇಳ್ತಿದ್ರು ಅವ್ರು ಇಲ್ಲ ಸಿ ಸೆಕ್ಷನ್ ಅಂತ ಹೇಳಿ ಇದು ಮಾಡ್ತಾರೆ.
ಮ್ಯಾಚ್
ಅಂಥದ್ರಲ್ಲಿ ಇವರೇ ಸಿ ಸೆಕ್ಷನ್ ಮಾಡಿ ಅಂತ ಅಂತ ಇದ್ರು ಇಲ್ಲ ನಾರ್ಮಲ್ ಡೆಲಿವರಿ ಮಾಡ್ತೀವಿ, ವೆಯ್ಟ್ ಮಾಡಿ, ತಲೆ ಕೆಡ್ಸ್ಕೊಂಬೇಡಿ, ಇದೆಲ್ಲ ಸಹಜ, ಇದೇ ಪೇಯ್ನ್ ಅಂದರೆ ಹಿಂಗೆ ಬರುತ್ತೆ, ತಲೆ ಕೆಡ್ಸ್ಕೊಬೇಡಿ, ಸಮಾಧಾನ ಮಾಡ್ಕೊಳ್ಳಿ.
ಅವರು ಒಂಬತ್ತುವರೆ, ಒಂಬತ್ತು ಗಂಟೆ ಒಂಬತ್ತುವರೆಗೆ ಅವಳು ಹಾಸ್ಪಿಟಲ್ಗೆ ಬಂದಿದ್ದು ನಮ್ಮ ಅಕ್ಕಂದು ಡೆಲಿವರಿ ಟೈಮಲ್ಲಿ.
ಜೊತೆಲೇ doctor ಇದ್ದರು.
ಅವಳಿಗೆ ರಾತ್ರಿ ಎರಡು ಗಂಟೆಗೆ ಪಾಪು ಆಗಿದ್ದು. ಅಲ್ಲಿವರೆಗೂ ಅವಳ ಜೊತೆನೇ ಇಲ್ಲಮ್ಮ ಆಗುತ್ತೆ ಆಗುತ್ತೆ ಪೇಷನ್ಸಿಂದ ಅವಳ ಜೊತೆನೇ ಇದ್ದು.
ಹ್ಞೂ
ಅವಳು ಎಷ್ಟು ಗಲಾಟೆ ಅಂದರೆ ಆ ಪೇಯ್ನ್ ತುಂಬಾ ಇರುತ್ತೆ ಅಂತಲ್ಲ ಗೈಸ್, ಅಷ್ಟು ಬಂದ್ರೂ ಇಲ್ಲ ನೀನು ನಾರ್ಮಲೇ ಆಗೋದು ಸುಮ್ಮನೆ ಇರು ಅಂತೆಲ್ಲ ಹೇಳಿ ಸಮಾಧಾನ ಮಾಡಿ ಸ ಮಧ್ಯರಾತ್ರಿ ಎರಡು ಗಂಟೆವರೆಗೂ ಅವಳ ಜೊತೆಗೆ ಇದ್ದು ನಾರ್ಮಲ್ ಡೆಲಿವರಿ ಮಾಡಿಕೊಟ್ರು. ಅಂದರೆ ಅಷ್ಟು ಒಳ್ಳೆ doctor.
ಸೊ ನಮಗೆ ತುಂಬ ಇಷ್ಟ ಆಗಿದ್ರು doctor. ಸೊ ಅವ್ರ ಗುಣ ಎಲ್ಲ ಪ್ರತಿಯೊಂದು.
ಹ್ಞೂ ಈಗ ಆಲ್ ಆಫ್ ಅಸ್ ಸಡನ್ಲಿ
ಸೊ ನಾವು ಹಂಗೆ ಅದೇ ಮೆನ್ಷನಲ್ಲಿ ಇದ್ವಿ, ಓಕೆ ನಮ್ಗೆ ಅದೇ doctor fix, okay normal ಡೆಲಿವರಿಗೆ ಅಂತ ನಾವು ತುಂಬ ಪ್ರಿಫರ್ ಮಾಡಿದ್ದು ಫಸ್ಟ್ ಎಲ್ಲನೂ. ಸೊ ಆಮೇಲೆ ಆಮೇಲೆ ಏನಾಯಿತು, ಸಡನ್ ಈ ಥರ ಇನ್ಫಾರ್ಮೇಷನ್ ಬಂದಾಗ ತ ಭೂಮಿನೇ ಬಿದ್ದೋಗೋ ಥರ ಆಗೋಯ್ತು ಒಂದು ಸೆಕೆಂಡ್ಗೆ.
ಬಂದು ಏನು ಮಾಡಬೇಕು, ಹ್ಞೂ ಏನು ಮಾಡೋದು, ಎಲ್ಲಿ ಹೋಗೋದು,
ಅದು ಬೇರೆ ಟೈಮಲ್ಲಾದರೆ ಅದೊಂಥರ, ಒಂದು ಫೈವ್ ಮಂತ್ಸ್ ಇದ್ದಾಗಲೋ ಸಿಕ್ಸ್ ಮಂತ್ಸ್ ಓಕೆ ಅನ್ಬೋದು. ಇನ್ನೇನು ಡೆಲಿವರಿ ಟೈಮು ಆ ಥರ ಸಡನ್ನಾಗಿ doctor ಇಲ್ಲ ಅಂದರೆ ಏನು ಕತೆ?
ಏನು ಮಾಡೋದು ಅಂತ ಅದೇ ಯೋಚನೆ ಮಾಡ್ತಿದ್ವಿ. ಏನು ಮಾಡೋದು, ಇನ್ನು ಯಾರ ಹತ್ರ ತೋರಿಸೋದು, ಯಾರು ಗೊತ್ತಿರೋರಂತೂ ಯಾರೂ ಇಲ್ಲ. ಯಾಕೆಂದರೆ ಅದೊಂದೇ doctor ನಮಗೆ ಗೊತ್ತಿರೋರೆಲ್ಲ ಅಲ್ಲೇ ತೋರಿಸೋದು. ಎಲ್ಲಿ ಹೋಗೋದು, ಏನು ಮಾಡೋದು ಅಂತ ಟೆನ್ಷನ್ ಆಗೋಯ್ತು, ಏನಪ್ಪ ಮಾಡೋದು ಅಂತ. ಆಮೇಲೆ ಅವ್ರು ಯಾವ doctor ಅಂತ ಅಂದರೆ, ಸಿರಿ ಬಾಯಿ ಕಡೆ ಮುಟ್ಬಾರ್ದು ಮಮ್ಮನೆ.
ಈ ಕಡೆ ಬಾ, ಬಾಯ್ ಕಡೆ,
ಆಮೇಲೆ ಯಾವ doctor ಯಾವ doctor ಅಂತ ಗೆಸ್ ಮಾಡಿ.
ಈ ಕಡೆ ಬಾ ಮುಟ್ಬಾರ್ದು.
ಹ್ಞೂ ಯಾವ ಡಾಕ್ಟ್ರು ಅಂತ ಗೆಸ್ ಮಾಡಿ.
doctor ಯಾರು ಇರ್ಬೋದು? ಗೋಕುಲಮಲ್ಲಿದ್ದಾರೆ.
ಗೋಕುಲಮಲ್ಲಿದ್ದಾರೆ.
ಇರು ಇರು ಹೇಳೋಣ, ಅವ್ರು ಯಾರು ಕೇಳ್ತಾರೆ, ನಾವು ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾರೆ.
ವೆರಿ ಈಗ ನಾವು ಹೇಳ್ಬಿಡ್ತೀವಲ್ಲ. ಸೊ ಯಾವ ಡಾಕ್ಟ್ರು ಅಂತಂದರೆ ಗೋಕುಲಮಲ್ಲಿ ವೆರಿ ಫೇಮಸ್ಸು ಗೀತಾನಂದ ಕುಮಾರ್ ಅಂದರೆ ಎಲ್ಲರಿಗೂ ಗೊತ್ತು. ಆ ಡಾಕ್ಟ್ರೇ ತುಂಬ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಅವ್ರಿಗೆ. ಮಿಸ್ ಮಾಡ್ಕೊಂಡ್ವಿ. ಇವಾಗಲೂ ಅಷ್ಟೇ, ಅವ್ರು ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ. ಎಷ್ಟೊಂದು ಜನ ಎಷ್ಟೊಂದು ರಶ್ ಇರ್ತಿದ್ರು. ಸೊ ಎಷ್ಟೊಂದು ಪ್ರೆಗ್ನೆಂಟ್ ಇರೋರು ಅವ್ರನ್ನೇ ನಂಬ್ಕೊಂಡಿದ್ರು. ಪಾಪ ಅವರೆಲ್ಲ ಏನು ಮಾಡ್ಕೊಂಡ್ರು ಏನೋ, ಬೇರೆ ಕಡೆ ತೋರಿಸ್ಕೊಂಡಿರ್ತಾರೆ. ಬಟ್ ಈ ಡಾಕ್ಟರು
ಈ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಆ ಡಾಕ್ಟ್ರ್ ಎಂಥವ್ರು ಅಂತ.
ಎಂಥವ್ರು ಅಂತ
ಸೊ ತುಂಬ ಜನ ಮಿಸ್ ಮಾಡಿಕೊಂಡ್ರು. ಈ ಹೆಂಗೆ ಅಂದರೆ ಒಂದು ಗೂಡಲ್ಲಿ ಇದ್ದ ಹಕ್ಕಿಗಳೆಲ್ಲನೂ ಚೆಲ್ಲಾಪಿಲ್ಲಿಯಾಗಿ ಬೇರೆ ಬೇರೆ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳೋಂಥ ಅನಿವಾರ್ಯ ಬಂದ್ಬಿಡ್ತು.
ಬಂದ್ಬಿಡ್ತು ಸಡನ್ನಾಗಿ.
ತುಂಬ ಕಷ್ಟ ಆಯ್ತು ಆ ಟೈಮಲ್ಲಿ.
ಆಮೇಲೆ ಹೇಗೆ ಅಂತ ಅಂದರೆ ಅವರು ಅವ್ರ ಕೈಗುಣ ಎಷ್ಟು ಚೆನ್ನಾಗಿತ್ತು ಅಂದರೆ, ಇವಾಗ ಎಷ್ಟೊಂದು ಜನ ಮಗು ಆಗಿಲ್ಲದೆ ಬೇರೆ ಕಡೆ ಎಲ್ಲ ಕನ್ಸಲ್ಟ್ ಮಾಡ್ತಿರ್ತಾರೆ, ಬಟ್ ಅದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಈ ಡಾಕ್ಟ್ರ್ ಕೈಗುಣ ಅಷ್ಟು ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಅದು ಇವಾಗ ಹೇಳಿದ್ರೆ ಸುಮ್ಮನೆ ಅವ್ರ ಬಗ್ಗೆ ಏನಾದ್ರು ಹೇಳ್ತಿದ್ದೀವಿ ಆ ಥರ ಅನಿಸುತ್ತೆ, ಬಟ್ ಅವ್ರ ಕೈಗುಣ ತುಂಬ ಚೆನ್ನಾಗಿದೆ.
ಹೌದು,
ಪಾಪ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅನ್ಕೋತೀವಿ.
ಅವ್ರದ್ದು ತೋರಿಸ್ಕೊಳ್ಳೋಕ್ಕೆ ಮೈಸೂರಿಂದ ಆಚೆ ಎಲ್ಲರೂ ಬರ್ತಿದ್ರು, ಎಷ್ಟೋ ಜನ ಎಲ್ಲ.
ಬೇರೆ ಊರುಗಳಿಂದೆಲ್ಲ ಬರ್ತಿದ್ರು.
ತುಂಬ ಪಾಪ ಬೆಳಿಗ್ಗೆನೇ ಬರ್ತಿದ್ರು, ಕ್ಯೂವಲ್ಲಿ ಕೂತ್ಕೋತಿದ್ರು, ಟೋಕನ್ ತೊಗೊತಿದ್ರು, ಅಂದರೆ ಬುಕ್ಕಲ್ಲಿ ಲೆಡ್ಜಲ್ಲಿ ಬರಿಬೇಕಿತ್ತು. ಸೊ ತುಂಬ ಒಳ್ಳೆ ಡಾಕ್ಟ್ರು ಅಂತಲೇ ಹೇಳ್ಬೋದು.
ಅವರು ಏನಕ್ಕೆ ಸತ್ರು ಅಂದರೆ, ಹೆಂಗೆ ಸತ್ರು ಅಂತ ಅಂದರೆ, ಅವರಿಗೆ ಹೆಲ್ತ್ ಇಶ್ಯೂಸ್ ಇತ್ತು ತುಂಬ ತುಂಬ ಏಜ್ ಆಗಿತ್ತು ಗೈಸ್.
ಹೌದು,
ತುಂಬಾ ಎಕ್ಸ್ಪೀರಿಯನ್ಸ್ ಅಂದಲ್ವ, ಸೊ ತುಂಬಾ ಅವ್ರು ನೋಡಿದ್ರೆ ಗೊತ್ತಾಗ್ತಿತ್ತು ತುಂಬ ಏಜ್ ಆಗಿದೆ ಅಂತ. ಅವರು ಅದೇ ಹೆಲ್ತ್ ಇಶ್ಯೂಸಿಂದ ಎಲ್ಲಿ ಹೋಗಿದ್ರು ಅವರು?
ಕೇರಳ ಹೋಗಿದ್ರು
ಕೇರಳಗೆ ಹೋಗಿದ್ರಂತೆ. ಕೇರಳಗೆ ಟ್ರಿಪ್ಪೆಲ್ಲ ಅಲ್ಲ, ಏನೋ ಕ ಬೇರೆ ಅಂದರೆ ಅವ್ರ ಹೆಲ್ತ್ ಇಶ್ಯೂಸ್ನ ಬೇರೆ ಥರ ಇಶ್ಯೂಸ್ ಇರ್ಬೋದು, ಗೊತ್ತಿಲ್ಲ.
ರಿಕವರಿ ಮಾಡ್ಕೊಳ್ಳೋಕ್ಕೆ ಅಂತಲೇ ಹೋಗಿದ್ದಾರೆ.
ರಿಕವರಿ ಮಾಡ್ಕೊಳ್ಳೋಕ್ಕೆ ಅಂತ ಹೋಗಿ ಅದು ಸಕ್ಸಸ್ ಆಗದೆ ಎಕ್ಸ್ಪೈರ್ ಆಗಿಬಿಟ್ರು. ಸೊ ನಮಗೆ ಏನಪ್ಪ ಮಾಡೋದು ಅಂತ ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು.
ನೀವು ಜಸ್ಟ್ ಕೇಳ್ತಾ ಇದ್ದೀರಾ ಹಿಂಗಾಯ್ತಾ ಅಂತ, ಬಟ್ ಆ ಟೈಮಲ್ಲಿ ನಾವು ಸಿಚುವೇಶನ್ ಫೇಸ್ನ ಹ್ಯಾಂಡಲ್ ಮಾಡಿದ್ವಲ್ಲ ಅಪ್ಪ, ಅದು ಯಾರಿಗೂ ಬರಬಾರ್ದು, ಜ ಎಂಥ ಶತ್ರುಗಳಿಗೂ ಬರಬಾರ್ದು.
ಫೇಸ್ ಮಾಡಿರೋರಲ್ಲ. ಹೌದು,
ಎಂಥ ಟೆನ್ಷನ್ ಆಗುತ್ತೆ ಆ ಟೈಮಲ್ಲಿ ಅಂತಂದರೆ.
ಯಾಕಂದರೆ ಇವಾಗ ತ್ರೀ ಟು ಫೋರ್ ಮಂತ್ಸು ಅಂತ ಇಲ್ಲ ಫೈವ್ ಟು ಸಿಕ್ಸ್ ಮಂತ್ಸ್ ಅಂತ ಅಂದರೆ ಹೆಂಗೋ ತೋರಿಸ್ಕೊಂಬಿಡ್ಬೋದು. ಈ ಲಾಸ್ಟ್ ಮೂಮೆಂಟಿಗೆ ಬಂದು ಈಗ ನೆಕ್ಸ್ಟ್ ಏನಪ್ಪ ಇನ್ನು ಫಿಫ್ಟೀನ್ ಡೇಸಲ್ಲಿ ಯಾರನ್ನ ಅದೇ ಸಿಸರಿನ್ ಆಗುತ್ತೋ ನಾರ್ಮಲ್ ಆಗುತ್ತೋ ಅನ್ನೋ ಯಾವ ಡಾಕ್ಟ್ರು ನೋಡ್ ನೋಡ್ಕೊಳ್ಳೋದು, ಯಾವ ಡಾಕ್ಟ್ರು ನೋಡ್ಕೊಳ್ಳೋದು ಅಂತ ನಮಗೆ ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು.
ಈಗ ಮತ್ತೆ ಏನಂತಂದರೆ ಟಾಬ್ಲೆಟು ಸಹ ಖಾಲಿ ಹೋಗಿತ್ತು, ಟಾಬ್ಲೆಟು ಇರಲಿಲ್ಲ.
ಹ್ಞೂ, ಅವ್ರು ಕರೆಕ್ಟಾಗಿ ಕೊಟ್ಟಿದ್ರು ನನಗೆ. ನಾನು ಟ್ವೆಂಟಿ ಡೇಸಿಗೆ ಟ್ವೆಂಟಿ ಡೇಸ್ ಬ್ಯಾಕ್ ನಾನು ಇನ್ನೇನು ಲಾಸ್ಟ್ ಮೂಮೆಂಟ್ ಬಂದಾಗ ಟ್ವೆಂಟಿ ಡೇಸ್ಗೆ ಇಲ್ಲ ಫಿಫ್ಟೀನ್ ಡೇಸಿಗೆ ಬರೋಕ್ಕೆ ಹೇಳಿದರು.
ಚೆಕಪ್ಗೆ ಬರೋ ಟೈಮಿಗೆ ಕೊಡ್ತಾರೆ, ಮ್ಯಾಚ್ ಮಾಡ್ತಾರೆ.
ಫಿಫ್ಟೀನ್ ಡೇಸಿಗೆ ಬರೋಕ್ಕಾಗಿಲ್ಲ because ಅವ್ರು ಕೇರಳಗೆ ಹೋಗಬೇಕಿತ್ತು. ಸೊ ಟ್ವೆಂಟಿ ಡೇಸಿಗೆ ಬನ್ನಿ ನೆಕ್ಸ್ಟು ಅಂತ ಹೇಳಿದರು. ಸೀಮಂತ ಮುಗಿಸ್ಕೊಂಡು ಒಟ್ಟಿಗೆ ಸ್ಕ್ಯಾನಿಂಗ್ ಮಾಡಿಸ್ಕೊ ಬನ್ನಿ ಅಂತ ಹೇಳಿದರು. ಓಕೆ ಅಂತ ಅಂದ್ವಿ. ಟ್ಯಾಬ್ಲೆಟ್ ಕರೆಕ್ಟಾಗಿ ಟ್ವೆಂಟಿ ಡೇಸಿಗೆ ಕೊಟ್ಟರು, ನಾನು ಕರೆಕ್ಟಾಗಿ ನುಂಗಿ ಅವತ್ತು ಖಾಲಿ ಆಗಿತ್ತು.
ಅವತ್ತು ಚೆಕಪ್ಗೆ ಹೋಗ್ಬೇಕು, ಹೊಸ ಟ್ಯಾಬ್ಲೆಟ್ ಇಸ್ಕೋಬೇಕು, doctor ಇಲ್ಲ.
ಈಗ ಸೊ ನಮ್ಮ ಸಿಚುಯೇಷನು ಹಿಂಗಿದೆ ಗೈಸ್. ನಮ್ಮ doctor ಎಕ್ಸ್ಪೈರ್ ಆಗಿಬಿಟ್ರು. ನೆಕ್ಸ್ಟ್ ಏನು ಮಾಡಿದ್ವಿ, ಎಲ್ಲಿಗೆ ಹೋದ್ವಿ, ಮತ್ತು ಏನಾಯಿತು, ಯಾವ ಹಾಸ್ಪಿಟಲ್ಗೆ ಹೋದ್ವಿ, ಇದೆಲ್ಲ ನೋಡಬೇಕು ಅಂದರೆ ನಮ್ಮದು ನೆಕ್ಸ್ಟ್ ವ್ಲಾಗ್ ನೋಡಿ.
Yes, keep watching.
Our YouTube channel, Nandu Kiran YouTube channel. And ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ thank you so much. ಯಾರೆಲ್ಲ ಮಾಡಿಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. Thank you.
ಬನ್ನಿ.